ಗುರು, ನಾನಿವತ್ತು ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಂತ ಅಂದರೆ, ಎಲ್ಲರೂ ತುಂಬ ನನಗೆ ಕೇಳ್ತಾ ಇದ್ರು, ನೀವು ಎಲ್ಲಿ ಕೆಲಸ ಮಾಡ್ತೀರಾ, ಎಲ್ಲಿ ಕೆಲಸ ಮಾಡ್ತೀರಾ ಅಂತ. ಗುರು, ನಾನು ಕೆಲಸ ಮಾಡ್ತಾ ಇರೋದು ನೆಲಮಂಗ್ಲದ ನ್ಯೂ ಗಾರ್ಡನ್ ರೆಸ್ಟೋರೆಂಟಲ್ಲಿ. ಮತ್ತೆ ಹೇಳಬೇಕು ಅಂತ ಅಂದರೆ ಇಡೀ ನೆಲಮಂಗ್ಲದಲ್ಲೇ ನಮ್ಮ ಹೋಟೆಲ್ಲು ತುಂಬ ದೊಡ್ಡದು. ಹಾಗೆಯೇ ಟೇಸ್ಟಲ್ಲಿ, ಕ್ವಾಂಟಿಟಿ, ಕ್ವಾಲಿಟಿ ಯಾವುದ್ರಲ್ಲೂ ಕೂಡ ಕಾಂಪ್ರಮೈಸ್ ಇಲ್ಲ, ತುಂಬ ಸಖತ್ತಾಗಿರುತ್ತೆ. ಅದಕ್ಕೋಸ್ಕರನೇ ಸಿಕ್ಕಾಪಟ್ಟೆ ಜನ ಇಲ್ಲಿ ಬಂದು ಟೇಸ್ಟ್ನ ನೋಡ್ತಾರೆ. ಮತ್ತು ನೀವು ಕೂಡ ಏನಾದ್ರು ಹೊಸದಾಗಿ ಈ ವಿಡಿಯೋನ ನೋಡ್ತಾ ಇದ್ದೀರಿ ಅಂದರೆ ಆರಿದ್ದೇನೆ ನ್ಯೂ ಗಾರ್ಡನ್ ರೆಸ್ಟೋರೆಂಟ್ನ ವಿಸಿಟ್ ಮಾಡಿ. ಮತ್ತೇನಂತ ಅಂದರೆ ನಮ್ಮ ಹೋಟೆಲ್ಗೆ ಎಷ್ಟು ಜನ ವಿಸಿಟರ್ಸು ವಿಸಿಟ್ ಮಾಡ್ತಾರೆ ಅಂತ ಹೇಳಿ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಜನ ಹೋಟೆಲ್ಗೆ ಬರ್ತಾ ಇರ್ತಾರೆ.
ಮುಂಜಾನೆಯ ಶುಭೋದಯಗಳು. ನನ್ನ ಡೈಲಿ ವ್ಲಾಗ್ಸ್ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಈಗ ಸಮಯ ಬಂದು ಆರು ಕಾಲಾಗಿದೆ. ಇವಾಗ ನಾನು ಹೋಟ್ಲಿಗೆ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಲ್ವಾ, ಅಲ್ಲಿ ಹೇಗಿರುತ್ತೆ ಏನು ಅಂತ ಹೇಳಿ ನೋಡೋಣ ಬನ್ನಿ. ಇವಾಗ ಕಸನ ಎಸ್ದ್ಬಿಟ್ಟು ಹೋಗ್ಬೇಕು.
ನಿನ್ನೆ ನೈಟೆಲ್ಲ ಸಿಕ್ಕಾಪಟ್ಟೆ ಮಳೆ ಇತ್ತು, ಅದಕ್ಕೋಸ್ಕರನೇ ಒಂಥರ ಮೋಡ ಕವಿದ ವಾತಾವರಣ ಆಗಿದೆ. ಆದರೂ ಕೂಡ ವೆದರ್ ಸಖತ್ತಾಗಿತ್ತು.
ಹೋಗ್ತಾ ಇದ್ದೀನಿ, ಕಸ ಇದೆ, ಕಸನ ಇಲ್ಲಿ ಎಸ್ದ್ಬಿಟ್ಟು ಹೋಗ್ಬೇಕು. ಇವಾಗ ಕಸ ಎಸ್ದು ಹೋಟೆಲ್ ಹೋಗಿ ಹೋಟೆಲಲ್ಲಿ ಮಾತಾಡೋಣ, ಸರಿನಾ?
ಇದು ನನ್ನ ಬೈಕು ಕೆಳಗಡೆ ನಿಲ್ಲಿಸಿದ್ದೆ. ಇಲ್ಲಿಂದ ಹೋಗ್ತಾ ನೋಡಿ ಯಾರೂ ಇಲ್ಲ, ನಾನು ಒಬ್ಬನೇ. ಈ ಏರಿಯಾ ಇಷ್ಟೊತ್ತಿಗೆ ತುಂಬ ಖರಾಬು, ಯಾಕಂತಂದರೆ ಒಂದು ಹತ್ತರಿಂದ ಇಪ್ಪತ್ತು ನಾಯಿಗಳೇ ಇರ್ತವೆ. ಎಷ್ಟು ಸಲ ನನ್ನ ಕಚ್ಚಕ್ಕೆ ಬಂದಿದ್ದಾವೆ ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟು ಸಲ ಕಚ್ಚಕ್ಕೆ ಬಂದಿದ್ದಾವೆ. ಪಾಪ ಇಲ್ಲಿ ಪಾರಿವಾಳಗಳು ಮತ್ತು ಕಸ ಗುಡಿಸೋರು, ಈ ಮುನ್ಸಿಪಾಲ್ಟಿಯವರು ಇರ್ತಾರೆ. ಹಂಗೆ ಮುಂದೆ ಬಂದರೆ ಇಲ್ಲಿ ಯಾರೋ ಮಲ್ಕೊಂಡಿದ್ರು, ಇನ್ನೂ ಎದ್ದಿಲ್ಲ. ಇಲ್ಲಿ ಎಲ್ಲ ಇವ್ರು ಕೂತ್ಕೊಂಡು ಟೀ ಕುಡಿತಾ ಇದ್ರು. ಹಂಗೆ ಮುಂದೆ ಹೋಗ್ತಿದ್ದಂಗೆ ನಮ್ಮ ಮ್ಯಾನೇಜರು ದೇವ್ರಿಗೆ ಪೂಜೆ ಮಾಡ್ತಾಯಿದ್ರು. ಹಂಗೆ ನಾನು ನನ್ನ ಕೆಲಸ ಮಾಡೋಣ ಅಂತ ಒಳಗಡೆ ಬಂದೆ.
ಇವಾಗ ಜಸ್ಟು ನಾನು ಹೋಟೆಲಿಗೆ ಬಂದೆ. ಇವಾಗ ಸಮಯ ಬಂದು ಆರೂವರೆ ಆಯಿತು ಕರೆಕ್ಟಾಗಿ. ಇದೆಲ್ಲ ಟೇಬಲ್ನ ಇವಾಗ ಕೆಳಗೆ ಎತ್ತಿರ್ಬೇಕು. ಅಷ್ಟರೊಳಗೆ ಕ್ಲೀನರ್ ಹುಡುಗ ಇವಾಗ ಇಲ್ಲೆಲ್ಲ ಕ್ಲೀನ್ ಮಾಡ್ತಾನೆ. ಮತ್ತೇನಂತಂದರೆ ಇಲ್ಲಿ ಜಗ್ಗಳಿದ್ದಾವೆ, ಈ ಜಗ್ಗಳನ್ನೆಲ್ಲನೂ ನೀರು ಫಿಲ್ ಮಾಡಿ ಎಲ್ಲ ಟೇಬಲ್ ಮೇಲೆ ಒಂದೊಂದು ಇಡಬೇಕು. ಮತ್ತು ಟೇಬಲ್ನ ಒರೆಸ್ಕೊಬೇಕು ನಾನು. ಇವಾಗ ನೋಡೋಣ, ಸರಿನಾ? ಬನ್ನಿ, ಅಲ್ಲಿ ಒಳಗಡೆ ಒಂದ್ಸಲ ಹೋಗ್ಬರೋಣ. ಇವಾಗ ಟೀ ಮಾಡ್ತಿರ್ತಾರೆ. ಇವಾಗ ಇವ್ರು ಆರು ಗಂಟೆಗೆ ಬಂದಿರ್ತಾರೆ, ನಾವು ಇವಾಗ ಬಂದಿದ್ದೀವಿ. ಬನ್ನಿ, ಇವಾಗೆಲ್ಲ ಈ ನೀರು ಜಗ್ನ ಫಿಲ್ ಮಾಡೋಣ.
ನಾನು ಯಾವಾಗಲೂ ಫಸ್ಟ್ ಬಂದಾಗ ಮಾಡೋ ಕೆಲಸನೇ ನೀರು ಜಗ್ ಫಿಲ್ ಮಾಡೋದು. ಯಾಕಂದರೆ ಹದಿನೈದು ನೀರು ಜಗ್ ಇರುತ್ತೆ, ಅದನ್ನೆಲ್ಲ ಫಿಲ್ ಮಾಡ್ಕೊಬೇಕು. ಆಮೇಲೆ ಎಲ್ಲ ಒರೆಸಿ ಎತ್ತಿಡ್ಬೇಕು. ಕ್ಯಾಮ್ರಾನ ಕೆಳಗಿಡೋಕ್ಕಾಗಲ್ಲ, ಅದಕ್ಕೋಸ್ಕರ ಕೈಯಲ್ಲೇ ಇಟ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಮತ್ತು ಇವಾಗ ಕೇಳ್ತೀನಿ, ಯಾಕಂದರೆ ಕೆಳಗಡೆ ಮಾಫ್ ಹಾಕಬೇಕು ಅಂದರೆ ಕ್ಲೀನ್ ಮಾಡೋದಿರತ್ತೆ. ಅದಕ್ಕೆ ಒಬ್ರನ್ನ ಕರೆದು ಕೇಳಿದೆ, ಅವರು ಇಲ್ಲ ಹಾಕಲ್ಲ, ನಿನ್ನೆ ನೈಟೇ ಮಾಪ್ ಹಾಕಿದ್ದೀನಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಚೇರ್ನ ಕೆಳಗಡೆ ಇಳಿಸಿಡೋಣ ಅಂತ ಹೇಳಿ ಹೊರಟೆ. ಇಲ್ಲಿ ಚೇರ್ ಇಳಿಸಿಡೋದೇ ಒಂದು ಕಷ್ಟದ ಕೆಲಸ, ಯಾಕಂತಂದರೆ ಚೇರ್ಗಳು ತುಂಬ ಭಾರ ಆಗಿರುತ್ತೆ, ಅದನ್ನ ಕೆಳಗಿಡೋದ್ರೊಳಗೆ ಜೀವ ಹೋಗಿ ವಾಪಸ್ ಬರುತ್ತೆ.
ಸ್ನೇಹಿತರೆ, ಅಂತೂ ಇಂತೂ ಚೇರ್ಗಳನ್ನ ಕೆಳಗಿಳಿಸಿ ಮುಗೀತು. ಇವಾಗ ನೆಕ್ಸ್ಟ್ ಒಂದು ಕೆಲಸ ಇದೆ, ಅದು ದೇವರ ಪೂಜೆ. ದೇವರಿಗೆ ದೀಪ ಹಚ್ಬೇಕಿತ್ತು. ಅದಕ್ಕಿಂತ ಮುಂಚೆ ನಾನು ದೇವರಿಗೆ ಹೂವು ಹಾಕ್ಬೇಕಲ್ವ, ಅದಕ್ಕೋಸ್ಕರ ಮೇಲತ್ತಿ ಹೂವು ಹಾಕೋಣ ಅಂತೇಳಿ ಹೂವು ಹಾಕ್ತಾಯಿದ್ದೀನಿ. ನೋಡಿ, ಹೂವು ಹಾಕಾಯ್ತು. ಇವಾಗ ಇನ್ನು ದೇವರಲ್ಲಿ ನನ್ನ ಪ್ರಾರ್ಥನೆಯನ್ನು ಬೇಡ್ಕೊಂಡು ದೀಪ ಹಚ್ಚಿದ್ರೆ ಮುಗೀತು.
ಎಲ್ಲದನ್ನೂ ಇಳಿಸಾಗಿದೆ ಇವಾಗ, ಇಳಿಸಾಯ್ತು. ಇವಾಗ ಈ ನೀರು ಜಗ್ನ ಇಡೋದ್ಕಿಂತ ಮುಂಚೆ ಗಲೀಜಾಗಿರುತ್ತಲ್ಲ, ಇದನ್ನೆಲ್ಲ ಒರ್ಸ್ಕೊಬೇಕೀಗ. ಒರ್ಸ್ಕೊಂಡು ಡ್ಯೂಟಿ ಸ್ಟಾರ್ಟ್ ಮಾಡೋಣ.
ಟೇಬಲ್ನ ಒರ್ಸೋಣ ಅಂತ ಸ್ಟಾರ್ಟ್ ಮಾಡಿದೆ. ಕೊನೆಗೂ ಟೇಬಲ್ನ ಒರೆಸಿ ಮುಗೀತಾ ಬಂತು. ಇನ್ನೇನು ಮುಗ್ದೇ ಹೋಯ್ತು. ಎಲ್ಲ ಟೇಬಲ್ನ ಒರೆಸಿದ್ದೀನಿ, ಒಂದ್ಸಲ ನೋಡಿ. ಇವಾಗ ನೀರು ಜಗ್ನ ಇಡ್ತಾ ಹೋಗ್ಬೇಕು. ಅದಕ್ಕಿಂತ ಮುಂಚೆ ಒಂದೆರಡು ಜಗ್ಗು ಖಾಲಿ ಇತ್ತು, ಅವೆರಡು ಜಗ್ನ ತುಂಬಿ ತುಂಬಿ ಇಡಬೇಕು. ನೋಡಿ, ಆಲ್ಮೋಸ್ಟು ಎಲ್ಲ ಕಡೆನೂ ಜಗ್ನ ಇಟ್ಟಿದ್ದೀನಿ, ಕಾಣಿಸ್ತಾ ಇರ್ಬೋದು ನಿಮಗೆ. ನೋಡಿ, ಕಾಣಿಸ್ತಾ ಇದೆಯಲ್ವಾ, ಎಲ್ಲ ಜಗ್ನ ತುಂಬಿ ಇಟ್ಟಿದ್ದೀನಿ. ಹಾಗೆಯೇ ಇದು ಬಂದ್ಬಿಟ್ಟು ನಮ್ಮದು ಹೋಟೆಲ್ನ ಎಂಟ್ರೆನ್ಸು. ಇದು K O T machine, kitchen order ಟಿಕೆಟ್ನ ಹೊಡೆಯೋದಿಲ್ಲೇ. ಹಾಗೆಯೇ ಎಲ್ಲ ಕ್ಲೀನಾಗಿ ಒರೆಸಿ ಇಲ್ಲೂ ಕೂಡ ಇಟ್ಕೊಂಡಿರ್ಬೇಕು. ಸೋಂಪೆಲ್ಲ ಇಟ್ಟಿದ್ದೀನಿ. ಮತ್ತು ನಮ್ಮ ಮೊದಲನೇ ಕಸ್ಟಮರ್ ಬಂದಿದ್ದಾರೆ, ಅವರು ಕೆ ಒ ಟಿ ಇಡ್ಲಿ ಒಂದು ಪ್ಲೇಟ್ ತೊಗೊಂಡ್ರು. ಕೆ ಒ ಟಿ ತೊಗೊಂಡೋಗಿ ಕೌಂಟ್ರಿಗೆ ಕೊಟ್ಟೆ. ಕೌಂಟ್ರಿಗೆ ಕೊಟ್ಟ ತಕ್ಷಣ ನಮ್ಮ ಅಣ್ಣ ಹಾಕ್ಕೊಟ್ರು ಇವರು.
ಟಕ್ಕನೆ ಹಾಕಿ ಕೊಡೋ ಹೇಳ್ತೀನಿ ಈಗ. ನಮ್ಮ ಮೊದಲನೇ ಕಸ್ಟಮರ್ ತಗೊಂಡಿರುವಂಥ ಐಟಮ್ ಇದು ಇಡ್ಲಿ ಸಾಂಬಾರ್ ಡಿಪ್, ಒಂದು ಕಪ್ ಚಟ್ನಿ.
ಮತ್ತೆ ಚಟ್ನಿ, ಇದು ಇಡ್ಲಿ ವಡೆ ಸಾಂಬಾರ್ ಡಿಪ್ಪ.
ಹಾಗೆಯೇ ಫಸ್ಟ್ ಡ್ಯೂಟಿ ಬಂದವರು ವಾಟರ್ ಬಾಟಲ್ಗಳು ಫ್ರಿಜ್ಜಲ್ಲಿ ಇಲ್ಲ ಅಂತ ಅಂದರೆ ನಾವು ಹಾಕ್ಕೊಬೇಕು ಫ್ರಿಜ್ಗೆ. ಅದಕ್ಕೋಸ್ಕರ ನಾನು ಫ್ರಿಜ್ಜಲ್ಲಿ ನೀರು ಬಾಟ್ಲನ್ನು ಜೋಡಿಸ್ತಾ ಇದ್ದೀನಿ.
ಆಲ್ಮೋಸ್ಟ್ ಇವಾಗ ಎಲ್ಲ ಕೆಲಸ ಆಗಿದೆ. ಇವಾಗ ಸಾಸ್ ಒಂದು ತುಂಬಿಸ್ಬೇಕಷ್ಟೇ. ಸಾಸ್ ಬಾಟಲ್ಗೆ ಒಂದು ಸ್ವಲ್ಪ ಸಾಸ್ ಹಾಕಿ ಇಟ್ಟರೆ ಆಯಿತು. ನೀರೆಲ್ಲ ಜೋಡಿಸಿದ್ದೀನಿ, ನೀರು ಹಾಕಿದ್ದೀನಿ, ಎಲ್ಲ ಮಾಡಿದ್ದೀನಿ. ಇವಾಗ ಕಸ್ಟಮರ್ ಬರೋವರೆಗೂ ಹಿಂಗೆ ಕೂತ್ಕೊಂಡು ನೋಡ್ತಿರ್ಬೇಕು. ಬಂದ ಕಸ್ಟಮರ್ಗಳಿಗೆ ಐಟಮ್ ಕೊಡ್ತಾ ಹೋದರೆ ಆಯ್ತಷ್ಟೇ, ಮತ್ತೇನೂ ಇಲ್ಲ.
ನಾನು ಇಡ್ಲಿ ಕೊಟ್ಟಿದ್ನಲ್ಲ, ಅದೇ ಕಸ್ಟಮರ್ ಒಂದು ಟೀ ಆರ್ಡ್ರ್ ಮಾಡಿದ್ರು. ಆ ಟೀನ ಕೆ ಒ ಟಿ ತೊಗೊಂಡು ಟೀ ತಂದು ಕೊಟ್ಟೆ. ಅಷ್ಟ್ರ ಮೇಲೆ ಅವ್ರು ನನ್ನ ಹತ್ರ ಬಿಲ್ ಕೇಳಿದ್ರು, ಅದಕ್ಕೋಸ್ಕರ ಬಿಲ್ನ ತೆಗಿತಾ ಇದ್ದೀನಿ. ನೋಡಿ, ಬಿಲ್ ಯಾವ ಥರ ಇರುತ್ತೆ ಅಂತ ಹೇಳಿ. ಬಿಲ್ಲು ಐವತ್ತೇಳು ರೂಪಾಯಿ ಆಗಿತ್ತು. ಈ ಬಿಲ್ಲನ್ನು ಫೋಲ್ಡ್ರಿಗೆ ಹಾಕಿ ಕೊಟ್ಟರಾಯ್ತು, ಅವರು ಅಮೌಂಟನ್ನು ಕೊಡ್ತಾರೆ. ಅದನ್ನ ನಾನು ಕ್ಯಾಶಿಗೆ ತೊಗೊಂಡೋಗಿ ಪೇ ಮಾಡಿಕೊಡ್ಬೇಕು.
ಟೆನ್ ರುಪೀಸ್ ಟಿಪ್ಸ್ ಕೊಟ್ಟರು ಇವಾಗ ಫಸ್ಟ್ ಕಸ್ಟಮರು. ಮೊದಲನೇ ಹತ್ತು ರೂಪಾಯಿ ಬೋಣಿಗೆ ನನಗೆ ಟಿಪ್ಸ್ ಕೊಟ್ಟಿದ್ದಾರೆ. ಮತ್ತೇನಂತಂದರೆ ಎಲ್ಲ ವಿಷಯಗಳನ್ನ ಇದರಲ್ಲಿ ಹಾಕ್ತಾ ಹೋಗಲ್ಲ, ಅಂದರೆ ವಿಡಿಯೋ ಅವ್ರನ್ನೆಲ್ಲ ತೋರಿಸಿ ಕಸ್ಟಮರ್ನ ತೋರಿಸಿ ವಿಡಿಯೋ ಮಾಡೋಕ್ಕಾಗಲ್ಲ, ಪರ್ಮಿಷನ್ ಕೂಡ ಇಲ್ಲಿಲ್ಲ, ಬೈತಾರೆ ಓನರು. ಮತ್ತು ಕಸ್ಟಮರು ಕೆಲವೊಬ್ಬೊಬ್ಬರು ಬೈತಾರೆ, ವಿಡಿಯೋ ಮಾಡೋಂಗಿರಲ್ಲ ಆ ಥರ. ಅದಕ್ಕೋಸ್ಕರ ನಾನು ಒಂದೊಂದೇ ಕ್ಲಿಪ್ಗಳನ್ನ ಜಾಯಿಂಟ್ ಮಾಡಿ ಮಾತಾಡ್ತಾ ಹೋಗ್ತೀನಿ ಬ್ಯಾಕ್ಗ್ರೌಂಡಲ್ಲಿ. ದಯವಿಟ್ಟು ಸಪೋರ್ಟ್ ಮಾಡಿ.
ಹಾಗೆ ಒಂದ್ಸಲ ಕಿಚನ್ ಒಳಗೆ ಹೋಗೋಣ ಅಂತ ಹೇಳಿ ಹೋದೆ. ನಮ್ಮ ತಂದೆಯವರೇ ಇವರು ವಡನ ಬಿಡ್ತಾಯಿದ್ರು.
ಇಂದಿನ ವಿಶೇಷ ಬಂದ್ಬಿಟ್ಟು ಗೀ ರೈಸ್ ಬಾತ್ ಮತ್ತು ಬಿಸಿಬೇಳೆ ಬಾತು, ಬಾಕಿ ಐಟಮ್ಸ್ ಎಲ್ಲ ಇರ್ತವೆ ಡೈಲಿ. ಇಂದಿನ ವಿಶೇಷ.
ಒಂದು ಮೂರು ಟೇಬಲಲ್ಲಿ ಕಸ್ಟಮರ್ ಕೂತಿದ್ರು, ನೀವು ನೋಡ್ತಾ ಇರ್ಬೋದು. ಈ ಕಡೆ ಸೈಡ್ ಒಬ್ರು ಕೂತಿದ್ದಾರೆ, ಆದರೆ ಕಾಣ್ತಾ ಇಲ್ಲ. ಇವಾಗ ಸಮಯ ಬಂದು ಎಂಟು ಗಂಟೆ. ಅದಕ್ಕೋಸ್ಕರ ಹೊಟ್ಟೆ ನನಗೆ ಹಸಿತಾ ಇತ್ತು, ಹಂಗಾಗಿ ನಾನು ಎರಡು ಇಡ್ಲಿ ಹಾಕೊಂಬಂದು ತಿಂತಾ ಇದ್ದೀನಿ. ಕಸ್ಟಮರ್ ಬೇರೆ ಯಾರು ಕೂಡ ಇರಲಿಲ್ಲ, ಅದಕ್ಕೋಸ್ಕರ ತಿಂದು ಕೆಲಸ ಮತ್ತೆ ಸ್ಟಾರ್ಟ್ ಮಾಡೋಣ.
ಇವರು ಮಹೇಶ್ ಅಣ್ಣ ಅಂತ ಹೇಳಿ, ಇವರು ಒಂಬತ್ತು ಗಂಟೆ ಡ್ಯೂಟಿ ಇವಾಗ ಬಂದರು. ನಾನು ಆರು ಗಂಟೆಗೆ ಬಂದಿದ್ದೆ. ಇಷ್ಟೊತ್ತಿಗೆ ಇವಾಗ ಒಬ್ರು ಕಸ್ಟಮರ್ ಬಂದರು. ಎಂಟು ಮಸಾಲೆ ದೋಸೆ ಆರ್ಡ್ರು ಹೇಳಿದರು. ಎಂಟು ಜನ ಇದ್ದಾರೆ, ಎಂಟು ಮಸಾಲೆ ದೋಸೆ ಹೇಳಿದ್ರು. ಆರ್ಡ್ರ್ ಹೇಳ್ಬಿಟ್ಟು ಬಂದಿದ್ದೀನಿ ನಾನು ಇವಾಗ. ಎಂಟು ಮಸಾಲೆ ದೋಸೆ ಅಂದರೆ ಫಸ್ಟ್ ದೊಡ್ಡ ಆರ್ಡ್ರ್ ಇವಾಗ.
ಇಲ್ಲಿ ಜಾಸ್ತಿ ಜನ ಕೂತಿದ್ದಾರಲ್ಲ, ಅವರೇ ಎಂಟು ಮಸಾಲೆ ದೋಸೆ ಆರ್ಡರ್ ಹೇಳಿದ್ದು, ಎಂಟು ಜನ.
ಒನ್ ಅವರ್ ರೆಸ್ಟ್ ಇತ್ತು ಇವಾಗ. ಇವಾಗ ರೂಮಿಗೆ ಬಂದು ಒಂದು ಸ್ವಲ್ಪ ಟಿಫನ್ ಮಾಡಿರಲಿಲ್ಲ, ಟಿಫನ್ ಮಾಡಿದೆ. ಇವಾಗ ಟೈಮ್ ಆಯಿತು, ಮತ್ತೆ ಹೋಗ್ಬೇಕು ಇವಾಗ.
ಸ್ನೇಹಿತರೆ, ಕಾರಣಾಂತರಗಳಿಂದ ಈ ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರ ಸಪೋರ್ಟ್ ಕೂಡ ನನ್ನ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ ನಿಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.